ಎಲ್ಲರಿಗೂ ನಮಸ್ಕಾರ. ಸ್ವಲ್ಪ ಕಾರ್ಯಕ್ರಮ ಮೂರು ಗಂಟೆಗೆ ಮಾಡ್ಬೇಕಿತ್ತು, ನಾಲ್ಕಾತು. ತಾವೆಲ್ಲ ಊಟ ಮಾಡಿದಿರಲ್ಲ ರೀ? ಆಯ್ತು, ಯಾಕಂದ್ರೆ ಮತ್ತೆ ನಾವು ಊಟ ಮಾಡಿ ಬಂದು ನಾವು ಮಾಡ್ತಂದ್ಬಾರ್ದು, ತಮ್ದೆಲ್ಲ ಊಟ ಆಗಿದ್ರೆ. ಸೊ ಏನಿಲ್ಲ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನತ ಗೌರವಾನ್ವಿತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರೇ, ಸನ್ಮಾನ್ಯ ಶಶಿಕಾಂತ್ ನಾಯ್ಕ್ ಅವರೇ, ಬಸವರಾಜ್ ಕಲ್ಲಟ್ಟಿ ಅವರೇ, ರಾಜೇಂದ್ರ ಅಂಕಲ್ಗೆ ಅವರೇ, ಜಯಗೌಡ್ ಪಾಟೀಲ್ ಅವರೇ, ನಮ್ಮ ಪಟ್ಟಣ ಶೆಟ್ಟಿ ಅವರೇ ಹಾಗೂ ಸಂಕೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಲ್ಲ ಆಡಳಿತ ಮಂಡಳಿ ಗೌರವಾನ್ವಿತ ಸದಸ್ಯರೇ, ಬಾಗೇವಾಡಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಿಂದ ಬಂದಂತ ಎಲ್ಲ ರೈತ ಬಾಂಧವರಿಗೆ, ಯುವಕರಿಗೆ, ತಾಯಂದಿರಿಗೆ ಮತ್ತೊಂದ್ಸಲ ತಮಗೆ ಅನಂತ ಅನಂತ ನನ್ನ ಪರವಾಗಿ ಸ್ವಾಗತ ಬಯಸ್ತೀನಿ. ಅನೇಕ ವಿಚಾರನ ಸನ್ಮಾನ್ಯ ಶಶಿಕಾಂತ್ ನಾಯ್ಕ್ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಎಲ್ಲ ಹೇಳಿಬಿಟ್ರು, ನನಗೆ ಹೇಳಕ್ ಏನಿಲ್ಲ. ಮತ್ ಈಗ ಆತನ ರಮೇಶ್ ಕತ್ತಿ ಸಾವುಕಾರ್ಗತಿ ನಮಗೆ ಕಾಮಿಡಿ ಮಾಡಕ್ ಬರಂಗಿಲ್ಲ ಭಾಷಣದಾಗ. ಮತ್ತ ಅವ್ರು ಕಾಮಿಡಿ ಮಾಡಿ ಏನ ಇಲ್ಲ ನಮಗ್ ಬರಂಗಿಲ್ಲ, ಇದ್ದಿದ್ದು ಹೇಳಿ ಹೋಗ್ತೀವ್ರಿ. ಮತ್ತ ಅವರೆಲ್ಲ ಕಾಮಿಡಿ ಮಾಡಿ ನಗಸ್ತಾರ, ನಮ್ಗೆ ಹಂಗ ಆಗುದಿಲ್ರಿ, ಇದ್ದದ್ ಹೇಳವ್ರ ನಾವ್ ಅಟ್ಟ. ಅದಕ್ಕೆ ಏನಿಲ್ಲ, ಈಗ ಕತ್ತಿ ಸಾವುಕಾರ ಮೂವತ್ತು ವರ್ಷದಿಂದ ಎಲ್ಲ ಆಡಳಿತ ನಡೆಸರು, ಕೆಲಸ ಮಾಡ್ರು, ವಿದ್ಯುತ್ ಸಹಕಾರಿ ಸಂಘ ನಡೆಸರು, ಸಂಕೇಶ್ ಫ್ಯಾಕ್ಟ್ರಿ ನಡೆಸರು. ತಾವೆಲ್ಲ ಹೆಂಗ್ ನಡೆಸ ಹೇಳಿ ತಮಗೂ ಎಲ್ಲ ಗೊತ್ತೈತಿ, ಎಲ್ಲಾ ವಿಚಾರ ಐತಿ. ಈಗ ಯಾಕಂದ್ರೆ ನಮ್ ಜನ ರೈತ ಬಾಂಧವರು ಎಲ್ಲಾ ಯುವಕರು ಬಹಳ ಹುಷಾರಾದಾರ. ಯಾಕಂದ್ರೆ ಮಾಧ್ಯಮ ಮುಖಾಂತರ, ವಾಟ್ಸಪ್ ಎಲ್ಲಾ ಮುಖಾಂತರ ಏ ಇವತ್ ನಾವು ನಡೆದಿದ್ ಒಂದ್ ತಾಸ ನಿಮ್ ಮುಂದೆಲ್ಲಾ ಚಿತ್ರ ಬಂದ್ ಬಿಡ್ತೈತೆ. ಅಂದ್ರೆ ಯಾರ್ ಹೆಂಗ್ ನಡ್ಸಾರು, ಯಾರ್ ಹೆಂಗ್ ಅದಾರು, ಯಾರ್ ಚಲೋ ಅದಾರು, ಯಾರ್ ಕೆಟ್ಟಾಗೋ ಅಂತ ನಿಮ್ಗೆಲ್ಲ ತಕ್ಷಣ ತಿಳಿತೈತೆ. ಅದಕ್ಕೆ ನಾವೆಲ್ಲರೂ ಇವತ್ತು ನಾವು ಅಣ್ಣಾಸಾಬ್ ಜೊಲ್ಲೆ ಅವರು, ಶಶಿಕಾಂತ್ ನಾಯ್ಕರು ಅವರು ಎಲ್ಲ ಬಂದ್ ಭಾಷಣ ಮಾಡ್ತಾರೋ. ಆದ್ರೆ ಎಲ್ಲಾ ತಿಳ್ಕೊಂಡು ಯಾರ್ ಸರಿನೋ, ಯಾರ್ ತಪ್ಪು, ಯಾರ್ ಕರೆಕ್ಟ್ ಅದಾರೋ, ಯಾರ್ ಕಡೆ ಆಡಳಿತ ಮಾಡಿ ಕೊಟ್ರೆ ಚಲೋ ಆಗ್ಬೇಕನ್ನೋದು ದೇವರ ಅಧಿಕಾರ ನಮ್ಮ ಕಡೆ ಕೊಟ್ಟಿಲ್ಲ ಆಯ್ಕೆ ಮಾಡಕ. ಆ ಆಯ್ಕೆ ನಿಮಗ್ ಕೊಟ್ಟಿದಾರ. ಅಂದ್ರೆ ಓಟಿನ ಮುಖಾಂತರ ಯಾರನ್ನ ಆಯ್ಕೆ ಮಾಡೋ ಶಕ್ತಿ ದೇವ್ರು ನಿಮಗ್ ಕೊಟ್ಟಿದಾನ. ಅದಕ್ಕ ಅದನ್ನ ಆಯ್ಕೆ ಮಾಡುವಂತ ಶಕ್ತಿ, ಸಮಯ, ಟೈಮ ಇಪ್ಪತ್ತೆಂಟನೇ ತಾರೀಕು ದೇವರಂದ್ರ ಈಗ ಕೊಟ್ಟಿದ್ದಾನೆ ಈಗ. ಅದಕ್ಕೆ ನಾವೆಲ್ಲ ಹೇಳತ್ತು ವಿದ್ಯುತ್ ಇದ್ರಾಗ ನಮ್ಮ ಶಶಿಕಾಂತ್ ನಾಯ್ಕರವರು ಬಹಳ ಚಂದವಾಗಿ ಹೇಳಿದ್ರು. ಅವರೆಲ್ಲ ವಿದ್ಯುತ್ ಎಳೆ ಎಳೆ ಬಿಡಿಸ್ಯಾರ. ಅಂದ್ರ ವಿದ್ಯುತ್ ಒಳಗೆ ಏನೈತಿ, ಫ್ಯಾಕ್ಟ್ರಿ ಒಳಗೆ ಏನೈತಿ, ಅಣ್ಣಾಸಾಬ್ ಜೊಲ್ಲೆ ಅವರು ಫ್ಯಾಕ್ಟ್ರಿ ಅವ್ರು ತಗೊಂಡ ನಂತರ ಏನಾಯ್ತು, ಮೊದಲು ಹೆಂಗಿತ್ತು, ಯಾವ ತರ ಸಕ್ಕರೆ ಕೊಡೋ ವಿಚಾರ, ಮೆಂಬರ್ಗಳು ಅಥವಾ ಮೈತಾದ ಮೆಂಬರ್ಗಳು ಮಾಡೋ ಸಂಬಂಧ ಎಷ್ಟು ಲೇಟ್ ಆಗ್ತಿತ್ತು ಅಂದ್ರೆ ಸಣ್ಣ ಸಣ್ಣ ವಿಷಯಕ್ಕೆ ಬಹಳ ತ್ರಾಸ ತಗೋತಿದ್ರು ಮಂದಿ. ಸಣ್ಣ ಈಗ ಉದಾಹರಣೆ ಒಂದು ಟಿ ಸಿ ಇರ್ಬೋದು ಅಥವಾ ಒಂದು ವೈರ್ ಎಳಿದಿರ್ಬೋದು, ಸಣ್ಣ ವಿಚಾರಕ್ಕೆ ನಾವು ಮಂದಿನ ಎಡ್ತಾಕ್ಸ್ಬಾರ್ದು. ಯಾಕಂದ್ರ ಅವ್ ಅಲ್ಲೇ ಫೋನ್ ಮಾಡಿ ಹೇಳಿ ಅಥವಾ ಅಲ್ಲೇ ಡೈರೆಕ್ಟರ್ಗೂ ನಾವು ಏ ನೀವೇ ತಿಳಿದು ಮಾಡತ್ ಹೇಳ್ಬೋದು. ಪ್ರತಿಯೊಂದಕ್ಕೂ ನಾವೆಲ್ಲರೂ ಹೋಗಿ, ನೀವು ಪ್ರತಿಯೊಂದು ದಿವಸ ಹೋಗಿ ಶಾಸಕರಿಗೆ ಭೇಟಿ ಹಾಕಾಗುದಿಲ್ಲ, ಎಮ್ ಎಲ್ ಅವ್ರಿಗೆ ಭೇಟಿ ಹಾಕ, ಮಿನಿಸ್ಟರ್ಗೆ ಭೇಟಿ ಹಾಕಾಗುದಿಲ್ಲ. ಅಲ್ಲೆಲ್ಲ ಅವ್ರವ್ರ ಕೆಲಸ ಒಪ್ಪಿಸ್ಬಿಟ್ರೆ ಮಂದಿಗೆ ಹಗರ ಆಗ್ತೈತಿ. ನಾವು ನೀವು ಬಂದು ಕಾಯ್ಕೊಂಡ್ ಕುಂತು ಮಾಡಿ ಹಿಂಗೆಲ್ಲ ಬಹಳ ತ್ರಾಸ ಎಲ್ಲ ಆಗಿದಾವ ನಿಮ್ಗೆಲ್ಲ ಆಗಿದಾವ, ಹುಕ್ಕೇರಿ ತಾಲೂಕು ಎಲ್ಲ ಗೊತ್ತೈತಿ. ಅದಕ್ಕೆ ನಾ ಅದ್ರ ಬಗ್ಗೆ ಡೀಟೇಲ್ ಹೋಗುದಿಲ್ಲ. ಎರಡ್ ಮೂರು ವಿಚಾರ ತಮಗೆಲ್ಲ ಕ್ಲಿಯರ್ ಮಾಡಿ ಹೇಳ್ತೀನಿ. ಯಾಕಂದ್ರೆ ಈಗಾಗಲೇ ಚುನಾವಣೆ ಪ್ರಚಾರ ಶುರು ಆಗೈತೆ, ವಿದ್ಯು ಹುಕ್ಕೇರಿ ತಾಲೂಕು ವಿದ್ಯುತ್ ಸಹಕಾರಿ ಸಂಘ ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರ ಮೇಲೆ ನಾವು ಪ್ಯಾನೆಲ್ ಮಾಡಿದೀವಿ. ಅದಕ್ಕೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳಕ್ ಬಂದಿದ್ವಿ. ಈಗಂದ್ರೆ ಎದು ವಿಚಾರ ಮಾಡ್ಕೊಂಡು ನನ್ ಕಿವಿಗೆ ಬಿದ್ದಿದ್ರ ಅಂದ್ರ ಈ ದೇಶದ ಬೆನ್ನೆಲುಬು ರೈತರು ಯಾರು ಈ ಭೂಮಿ ಮ್ಯಾಗ ಅನ್ಯಾಯ ಮಾಡಿದನಂದ್ರ ಅವ್ನ್ ಅವ್ನ್ ಉಳ್ಯಾಕ್ ಸಾಧ್ಯ ಇಲ್ಲ. ಈಗ ಸದ್ಯಕ್ಕೆ ಅವ್ನ್ ಸುಖ ಇರ್ಬೋದು, ಮುಂದೆ ಅವ್ರ ದೇವ್ರು ನಿಮ್ ಮುಂದೆ ತೋರಿಸ್ತಾರ ಅದನ್ನೆಲ್ಲ. ಅದಕ್ಕೆ ರೈತರಿಗೆ ಅನ್ಯಾಯ ಮಾಡ್ಬೋದು. ಯಾಕಂದ್ರೆ ರೈತ ಹತ್ತು ತಿಂಗಳು ಹೊಲದಾಗ ತನ್ನ ಬೆವರೆಲ್ಲ ಭೂಮಿ ಮ್ಯಾಗ ಚೆಲ್ಲಿ ಒಂದ್ ಬೆಳೆ ಮಾಡಿರ್ತಾನ, ಯಾವ್ದೋ ಬೆಳೆ ಮಾಡಿರ್ತಾನ. ನಾವ್ ಅಂತವ್ರಿಗೆ ಅನ್ಯಾಯ ಮಾಡ್ರೆ ದೇವ್ರ ಮೆಚ್ಚುದಿಲ್ಲ, ಅದ್ರ ಶಿಕ್ಷೆ ಆಗೇ ಆಗ್ತೈತಿ, ಯಾವ್ದೋ ರೂಪದಲ್ಲಿ ಬಂದ್ ಆಗ್ತೈತಿ. ಅದಕ್ಕೆ ಹಿಂಗೆಲ್ಲ ಅಪಪ್ರಚಾರ. ನಾವ್ ಯಾರ ಕಿನಾಲುಗಳು ದಂಡಿಗೆ ಮೋಟ್ರ್ ಇಟ್ಟವ್ರ ಬಗ್ಗೆ ನಾವು ತಲೆ ಕೆಡ್ಸೋಲ್ಲ. ನೀವು ಜಂಪ್ ಒಂದ್ ಹಾಕಿದ್ರೆ ಇನ್ನೊಂದ್ ಎರಡ್ ಹಾಕೋರಿ, ನಾವು ತಲೆ ಕೆಡ್ಸ್ಕೋದಿಲ್ಲ. ಅಂದ್ರೆ ಯಾವುದೇ ವಿಚಾರದಾಗ ಅಂದ್ರೆ ಆ ರೈತರೆಲ್ಲ ಇವನ್ನೆಲ್ಲ ಅವ್ರ ಅಪಪ್ರ ನೀವೆಲ್ಲರಿಗೂ ತಿಳಿಸಿ ಹೇಳ್ರಿ. ಅಂದ್ರೆ ಇವ್ರ ಕಡೆ ಸಂಸ್ಥೆ ಬಂದ್ರೆ ಹಿಂಗ ಎಲ್ಲಾ ರೈತರು ಇನ್ನೂ ಏನ್ ನಿಮಗ್ ಸುಖ ಮಾಡಕ್ ಆಗ್ತೈತಿ, ಇನ್ನೂ ಏನ್ ನೀರಾವರಿ ಅನುಕೂಲ ಮಾಡಕ್ ಆಗ್ತೈತಿ, ಸಾಧ್ಯ ಆದಷ್ಟು ಎಲ್ಲಾ ಮಾಡ್ತೀವಿ. ಮತ್ತೆ ಅಣ್ಣಾಸಾಹೇಬ್ ಜೊಲ್ಲೆ ಅವ್ರು ಹೇಳ್ದಂಗ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಸರ್ಕಾರದಾಗ ಮಂತ್ರಿ ಅದಾರ. ಯಾಕಂದ್ರೆ ವಿದ್ಯುತ್ ಸಂಘ ಸಹಕಾರಿ ಸಂಘ ಸರಿ ನಡೆಸಬೇಕಂದ್ರೆ ಇನ್ನೂ ಸುಮಾರು ನೂರಿಂದ ಎರಡ್ನೂರು ಕೋಟಿ ರೊಕ್ಕ ತಂದು ಹಾಕಿದಾಗ ಅದು ಸುದ್ದ ಆಗ್ತೈತಿ. ಅದಕ್ಕೆ ಅವ್ರ ಸರ್ಕಾರ ಐತಿ, ಅವರೆಲ್ಲ ಆಡಳಿತ ಮಂಡಳಿ ಬಂತಂದ್ರ ನಮ್ಮ ರೈತರಿಗೆ ಒಳ್ಳೇದಾಗ್ತೈತಿ, ಈ ತಾಲೂಕಿಗೆ ಒಳ್ಳೇದಾಗ್ತೈತಿ. ಅದಕ್ಕೆ ಈ ದೃಷ್ಟಿಯಿಂದ ತಾವೆಲ್ಲ ಇಪ್ಪತ್ತೆಂಟನೇ ತಾರೀಕ ನಮ್ಮ ಪ್ಯಾನೆಲ್ಗೆ ತಾವು ಓಟ್ ಹಾಕ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಳಕ್ ನಾವು ಬಂದಿದ್ದೀವಿ. ಅದಕ್ಕೆ ತಾವೆಲ್ಲರೂ ಈ ಸಲ ಬದಲಾವಣೆ ಬಯಸ್ತಿರ ತಂದಿದ್ವಿ. ಯಾಕಂದ್ರ ಬದಲಾವಣೆ ಅಂದ್ರೆ ಸೃಷ್ಟಿ ನಿಯಮ, ಅದು ಬದಲಾವಣೆ ಆಗ್ಲೇಬೇಕು ಯಾವ್ದೆಲ್ಲ. ಯಾಕಂದ್ರ ನೀವೆಲ್ಲ ನೋಡಿ, ಯಾಕಂದ್ರೆ ಒಂದು ಅಳಕೆ ಕೊಟ್ಟಿರ್ತಾನ ದೇವ್ರು, ಒಬ್ಬೊಬ್ರು ಹಣೆಬಾರ್ ಬರ್ದಿರ್ತಾನಂದ್ರ ಅಳಕೆ ಅಂದ್ರ ನೀ ಮೂವತ್ತು ವರ್ಷ ನೀ ಅಳಕೆ ಮಾಡು, ನಲ್ವತ್ತು ವರ್ಷ ಮಾಡು, ಅಳಕೆ ನಮ್ ಸಮಯ ಬಂತಂದ್ರ ನಾವ್ ಮಾಡ್ಲಿ ಬಿಡ್ಲಿ ದೇವ್ರು ಮುಗಿಸೇ ಬಿಡ್ತಾನ್ರ. ಅದಕ್ಕೆ ಸಮಯ ಬಂತಂದ್ರ ಯಾರಿಗೂ ತಡೆಯಕ್ ಆಗುದಿಲ್ಲ. ಅದಕ್ಕ ಸಮಯ ಬಂದಿರ್ತೈತಿ, ಸರಿಯಾಗಿ ಉಪಯೋಗ ಮಾಡ್ಕೊರಿ, ನಿಮ್ಮ ಭವಿಷ್ಯ ನಿಮ್ಮ ಕೈ ಆಗೈತಿ. ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಹೇಳ್ದಂಗ, ಯಾಕಂದ್ರೆ ನಾವು ನಿಮ್ಗೆಲ್ಲ ವಿನಂತಿ ಮಾಡ್ತು, ಎಲ್ಲ ನಿಮ್ಗೆ ಕೇಳ್ಕೊತೀವಿ. ಲಾಸ್ಟ್ ಓಟ್ ಹಾಕೋದೆಲ್ಲ ಶಕ್ತಿ ದೇವ್ರು ನಿಮ್ಗೆ, ನೀವ್ ಯಾರಿಗೆ ಓಟ್ ಹಾಕ್ತೀರ ಅವ್ರು ಗೆದ್ದು ಬರ್ತಾರೋ, ಅವ್ರು ಹೋಗಿ ಆಡಳಿತ ಮಾಡಿ ನಡೆಸ್ತಾರ. ಅದಕ್ಕೆ ದೇವ್ರ ಒಂದ ಚಲೋ ಅವಕಾಶ ಕೊಟ್ಟಾಗ ಈ ತಾಲೂಕಿನ ಅಂದ್ರೆ ಎಲ್ಲಾ ವಿಚಾರಗಳು ಬದಲಾವಣೆ ಆಗುವಂತ ಅವಕಾಶ ಇರ್ತಾವು. ನಾವು ಅವ್ರಿಗೆ ಈಗ ಒಬ್ಬರು ಯಾರೋ ಅಂದ್ರೆ ಅವ್ರೇನ್ ಕೆಲಸ ಅವ್ರು ನಾವು ಕೆಲಸ ಮಾಡಿಲ್ಲ ಅಂತ ಹೇಳಿ ನಾವು ಕತ್ತಿ ಸಾವುಕಾರಗಳು ಕೆಲಸ ಮಾಡಿಲ್ಲ ನಮ್ದಿನ ಜಾಗ. ಅವರು ಯಾಕೆ ಉಮೇಶ್ ಕತ್ತಿ ಅವರಿದ್ರು, ಅವರು ಮಂತ್ರಿ ಇದ್ರು, ಅವರು ಕೆಲವೊಂದು ಕೆಲಸ ಮಾಡಿದಾರೆ, ನಾವು ಇಲ್ಲ ಅಂತ ಹೇಳೋದಿಲ್ಲ, ಅವರು ಕೆಲಸ ಮಾಡಿದಾರು. ಆದ್ರೆ ವಿದ್ಯುತ್ ವಿಚಾರದಾಗ ಶುಗರ್ ಫ್ಯಾಕ್ಟ್ರಿ ನಡೆಸುವಾಗ ಸ್ವಲ್ಪ ಎಡವಿದಾರ, ಅದಕ್ಕೆ ಎಡವಿದಾರು. ಹಂಗೆ ಎಡುವುದು ಬೇಡ. ಯಾಕಂದ್ರೆ ಸಂಸ್ಥೆಗಳೆಲ್ಲ ಒಂದ್ಸಲ ಹಾಳಾಗಿ ಹೋತಂದ್ರೆ ಹೊಳೆ ಕಟ್ಟೋದಾಗ್ತೈತಿ. ನೀವೆಲ್ಲ ಸುಮಾರು ಒಂಬತ್ನೂರು ಕೋಟಿ ಅಂತ ಸಕ್ರಿ ಫ್ಯಾಕ್ಟ್ರಿಗೆ ಯಾರು ಹೊಳೆ ರೊಕ್ಕ ಕೊಡ್ತಿರಕಿಲ್ಲ. ಸುಮ್ಮ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು ಬಹಳ ಧೈರ್ಯ, ಮಂಡ ಧೈರ್ಯ ತಂದ ಕೇಸ್ ಒಂದ್ ನೂರು ಕೋಟಿ ರೂಪಾಯಿ ಹಾಕಿಬಿಟ್ರಲ್ಲ. ಹಾಕಿದ ನಂತರ ಫ್ಯಾಕ್ಟ್ರಿ ಮತ್ತೆ ಚಾಲು ಆತ್ರಿ. ಯಾಕಂದ್ರೆ ಯಾರು ಕೊಡ್ತಾರೆ ಒಂಬತ್ನೂರು ಕೋಟಿ ಇದ್ದಂತ ಫ್ಯಾಕ್ಟ್ರಿನ ಹಾಕ್ಬಿಟ್ಟು ನಾವ್ ಯಾಕೆ ಸುಮಾರು ರೊಕ್ಕ ಸುಟ್ಸ್ಕೊಂಡ್ ಕೈ ಸುಟ್ಕೊಂಡ್ ಯಾರು ಹಾಕುದಿಲ್ಲ. ಆದ್ರೂ ಧೈರ್ಯ ಮಾಡಿ ಹಾಕಿ. ಯಾಕಂದ್ರೆ ಅಪ್ಪನಗೌಡ ಕಟ್ಟಿದಂತ ಫ್ಯಾಕ್ಟ್ರಿ, ಅಪ್ಪನಗೌಡ ಎಲ್ಲ ಒಂದೊಂದು ರೂಪಾಯಿ ಕೂಡಿಸಿ ಕೂಡಿಸಿ ಕೇಸಿ ಹಂಗೆಲ್ಲ ಗೋಳೆ ಮಾಡ್ಕೇಸಿ ಆ ಫ್ಯಾಕ್ಟ್ರಿ ಕಟ್ಟಿದಾರು. ಅದಕ್ಕೆ ಅಂತ ಇದಕ್ಕೆ ನಮ್ಮ ಶಿವನಾಯಕರೆಲ್ಲ ಹೇಳ್ತಾರೆ ನಮ್ಗೆ. ಯಾಕಂದ್ರೆ ಅವ್ರ ಕತಿ ಎಲ್ಲ ಅವರೆಲ್ಲ ಅವ್ರ ಜೊತೆ ನಾವು ಸಣ್ಣ ಹುಡುಗರು ಇದ್ದೀವಿ.
ಅಂತ ಮಹಾನ್ ವ್ಯಕ್ತಿ ಕಟ್ಟಿದಂತ ಫ್ಯಾಕ್ಟ್ರಿ ಮುಳುಗಬಾರ್ದು, ಹಾಳಾಗಬಾರ್ದು ಅಂತೇಳಿ. ಅದಕ್ಕೆ ಸಹಕಾರಿ ಸಂಸ್ಥೆಗಳು ಹಾಳಾಗಬಾರ್ದು ಅಂದ್ರೆ ನಡೆಸುತ್ತಾ ಎಲ್ಲರೂ ತಪ್ಪು ಮಾಡ್ತಾರ, ತಪ್ಪನ್ನು ಸರಿ ಮಾಡ್ಕೊಂಡು ಹೋಗುವಂತ ಎಲ್ಲರಿಗೂ ಅವಕಾಶ ಇರ್ತೈತಿ. ಅದಕ್ಕೆ ಇದೊಂದು ವಿದ್ಯುತ್ ಸಹಕಾರಿ ಸಂಘದ ಏನು ಚುನಾವಣೆ ಬಂದೈತಿ, ತಾವು ಬದಲಾವಣೆ ಬಯಸಿದ್ರೆ ಅಂತ ಅನ್ಕೊಂಡಿವಿ. ನಾವೆಲ್ಲ ನಿಮ್ ಜೊತೆಗಿರ್ತೀವಿ, ಒಂದ್ ಮಾತು ನಿಮ್ಗೆ ಕೊಟ್ಟು ಹೋಗ್ತೀವಿ ನೀವೆಲ್ಲರೂ. ಯಾಕಂದ್ರೆ ಈ ಡಿ ಸಿ ಸಿ ಬ್ಯಾಂಕ್ ವಿಚಾರದಾಗ ಮೊನ್ನೆಲ್ಲ ಪಿ ಕೆ ಪಿ ಎಸ್ ಬಹಳ ಸಾಕಷ್ಟು ಜಗಳ ಅದು ಗದ್ದಲ ಅದು, ನಿಮಗಂದ ನಾವು ಒಂದು ಆಶ್ವಾಸನೆ ಭರವಸೆ ಕೊಟ್ಟು ಹೋಗ್ತೀವಿ. ನೀವೆಲ್ಲರೂ ದೇವ್ರ ಸರಿಯಾಗಿ ನಮ್ ಜೊತೆ ಗಟ್ಟಿಯಾಗಿ ನಿಂತ್ರ ನಾವು ನಿಮ್ ಜೊತೆ ದೇವ್ರ ಸರಿಯಾಗಿ ನಿಲ್ತು ಅಂತ ಹೇಳಿ ನಿಮ್ಗೆ ಅಂದ್ರೆ ಕೊಡ್ತೀವಿ. ದೇವ್ರ ಸರಿಯಾಗಿ ಕಷ್ಟ ಬರ್ತೈತೋ ಸುಖ ಬರ್ತೈತಿ ಎಲ್ಲ ನಮಗೆ ಅಟ್ ವಜ್ಜೆ ಆಗ್ತೈತಿ. ಇದನ್ನೊಂದು ಭಾರ ಹೊರ್ತೂರಿ ಮತ್ತೆ ಹೊರವಾತ. ಯಾಕಂದ್ರೆ ಈಗ ನಮ್ಮನ್ನ ಮಂದಿ ಅಲ್ಲಿ ರಾತ್ರಿ ಮೂರು ಗಂಟೆದಾಗ ಮಲ್ಕೊಳಕ್ ಕೊಡುದಿಲ್ಲ, ಇನ್ನು ಬೆಳಗಿನ ಆರು ಗಂಟೆದಾಗ ಇದನ್ನು ಎಚ್ಚರಿದ್ದು ಬಿಡೋದಲ್ಲ. ನೀವು ಊಟ ಪಾಠ ಮಾಡ್ಕೊಂಡ್ ಬಂದ್ರು ನಡಿತೈತಿ, ನಾವು ರಾತ್ರಿ ಎರಡು ಮೂರು ಗಂಟೆದಾಗ ಸಿಗುತ್ತು, ಜವಾಬ್ದಾರಿ ಇರುತ್ತೆ. ಅದಕ್ಕೆ ನೀವು ಅಂದ್ರೆ ಅಂಜಬೇಡ್ರಿ. ಯಾಕಂದ್ರೆ ಏನ್ ಆ ಕಡೆ ಹೋದ್ರ ನಮ್ಗೆ ಹೆಂಗಪ್ಪ ಕೆಲ್ಸಗಳು ಹೆಂಗ, ಯಾಕೆ ಇಲ್ಲೇ ಬಾಜು ಉಸ್ತುವಾರಿ ಮಂತ್ರಿ ಅವ್ರ ಅವರು ಸಚಿವರು ಇರ್ತಾರೋ, ಎಲ್ಲ ಅನ್ನ ಸ್ವಲ್ಪ ಜೊಲ್ಲೆ ಅವ್ರಿತ್ತು ಅಂದ್ರೆ ನಿಮ್ ಯಾವುದೂ ಕೆಲಸಕ್ಕೆ ಅಡಚಣೆ ಆಗದಾಗ ಗಟ್ಟಿಯಾಗಿ ಹೊರಗೆ ಬಂದು ಚುನಾವಣೆ ಮಾಡ್ರಿ. ನಿಮ್ ಜೊತೆ ನಾವು ದೇವ್ರ ಸರಿಯಾಗಿ ನಿಲ್ತು ಅಂತ ಆಶ್ವಾಸನೆ ಕೊಡ್ತೀವಿ, ಭರವಸೆ ಕೊಡ್ತೀನಿ. ಯಾವ್ದ್ರಿ ಅದ ಸೊಸೈಟಿದೊಂದು ಬಹಳ ಚರ್ಚೆ ಆಗ್ತದೆ. ಡಿ ಸಿ ಸಿ ಬ್ಯಾಂಕ್ ಒಂದು ಹೇಳ್ಬಿಡ್ತೀನಿ, ಹೇಳಿ ಮುಗಿಸ್ತೀನಿ. ಡಿ ಸಿ ಸಿ ಬ್ಯಾಂಕ್ ಈಗ ಸುಮಾರು ಹದಿನಾರು ಸೀಟ್ ಆಯ್ಕೆ ಆಗ್ಬೇಕಾಗ್ತೈತ್ರಿ. ಹದಿನೈದು ತಾಲೂಕು ಒಂದು ಅದರ್ ಸೇರಿ ಹದಿನಾರು ಸೀಟ್ ಒಳಗ ಹತ್ತು ಸೀಟ್ ಯಾರು ಗೆಲ್ತಾರೋ ಅವ್ರದ್ದು ಬಹುಮತ ಆಗ್ತೈತ್ರಿ. ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಎಲ್ಲ ಕಡೆ ಪ್ರಯತ್ನ ಹೊರಗೆಲ್ಲ ಮಾಡಿದನು. ನಮ್ಮದಂದ್ರ ಬಹುಮತ ನೂರಕ್ಕೆ ನೂರ ಆಗ್ತೈತ್ರಿ. ಯಾಕಂದ್ರ ಒಂಬತ್ ಸೀಟ್ ಬಂದ್ರೆ ಸಾಕ, ನಾವು ಡಿ ಆರ್ ಹಿಡ್ಕೊಂಡು ಬಹುಮತ ಮಾಡ್ತೀವಿ. ಆದ್ರೂ ಹನ್ನೆರಡು ಸೀಟ್ ತನಕ ನಾವು ಪ್ರಯತ್ನ ಮಾಡಿದ್ವಿ, ಹನ್ನೆರಡು ಸೀಟ್ ನಮ್ಮ ಡಿ ಸಿ ಸಿ ಬ್ಯಾಂಕ್ನಾಗ ಗೆಲ್ತೀವ್ರಿ. ನೀವ್ ಏನಾರ ಹುಕ್ಕೇರಿ ಒಂದು ಡಿ ಸಿ ಬ್ಯಾಂಕ್ ಗೆಲ್ಲಿಸ್ಕೊಟ್ರೆ ದೇವ್ರ ಹದಿಮೂರನೇ ಸೀಟ್, ಇಲ್ಲಂದ್ರೆ ಹನ್ನೆರಡು. ಈ ಪದ್ಧತಿ ಐತ್ರಿ. ಅದಕ್ಕೆ ಎಲ್ಲರೂ ಏನತ್ತಾರಂದ್ರೆ ಇಲ್ಲಿ ಎಲ್ಲ ಸೊಸೈಟಿಯಾಗ ತುಂಬಿ ತೆಗೆದು ಹಳಿದೆಲ್ಲ ಮಾಡ್ತಿದ್ರು, ಅದೊಂದು ಸಮಸ್ಯೆ ಆಗ್ತೈತೆ ಅಂದಕ್ಕ ಅದನ್ನ ಉಸ್ತುವಾರಿ ಮಂತ್ರಿಯವರು ಸನ್ಮಾನ್ಯ ಅಣ್ಣಾಸಾಹೇಬ್ ಜೊಲ್ಲೆ ಅವರೆಲ್ಲ ಜವಾಬ್ದಾರಿ ಅದಾರ. ತುಂಬಿ ತೆಗೆದು ಹಳಿದಿತ್ತಲ್ಲ ಅದನ್ನ ಹಂಗ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಅದ್ರ ಬಗ್ಗೆ ಯಾರು ಅಂಜುದ್ ಬೇಡ, ಅದನ್ನ ಯಾರು ಮಾಡೋರ್ತಾರ ಅದನ್ನ ನಾವ ಜವಾಬ್ದಾರಿ. ಏನೇ ತುಂಬಿ ತೆಗೆದು ಇರ್ತೈತಲ್ಲ ರೀ ಇಯರ್ ಎಂಡ್ಗೆ, ಅದನ್ನೆಲ್ಲ ತುಂಬಿ ಮಾಡುವಂತ ಕೆಲಸ ಮಾಡ್ತೀವಿ. ಮತ್ ನಿಮ್ಮೆಲ್ಲರೂ ಆಶೀರ್ವಾದದಿಂದ ಡಿ ಸಿ ಸಿ ಬ್ಯಾಂಕ್ ನಮ್ದ ಬರ್ತೈತಿ, ನಾವೆಲ್ಲ ಕೆಲಸ ಮಾಡ್ತೀವಿ. ಅಕಸ್ಮಾತ್ ಕೆಲವೊಮ್ಮೆ ಸೊಸೈಟಿ ಅವ್ರ ನಮ್ಮ ಕಡೆ ಉಳಿದ್ರ ಅವ್ರ ಕಾರ್ಡ್ ಸಾರತ್ ಏನೋ ಅನ್ನಕ್ ಹೋಗ್ಬೇಡ್ರಿ. ನಮ್ ಕಡೆ ಯಾರು ಉಳಿದಿರ್ತೀರಿ, ನಾವು ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ನಮ್ದೇ ಇರ್ತೈತಿ. ನಿಮ್ ಸೇವೆ, ನಿಮ್ ಸೊಸೈಟಿ, ನಿಮ್ ಪತ್ತ ತುಂಬಿ ತೆಗೆದು ಎಲ್ಲಾ ಜವಾಬ್ದಾರಿ ಹೊತ್ತು ಮಾಡ್ತು, ಒಟ್ಟು ಅನುಕೂಲ ಆಗ್ತೈತಿ. ನೀವೇ ಹೇಳ್ಬರಪ್ಪ, ಅದು ನಮಗೆ ಒಳ್ಳೆ ತಿಳಿವಾತ ಆದಾಗ ಅಲ್ಲಿ ಈಗ ಒಬ್ಬೊಬ್ರು ಕಿವಿಯಾಗ ಹೇಳ್ತಾರ, ಏನ್ ತಿಳಿದಿಲ್ಲ, ಮತ್ತೆ ಏನಾರು ಹೇಳಕ್ ಹೋಗಿ ಒಂದೊಂದು ಉಲ್ಟಾ ಆಗ್ಬಾರ್ದು. ಏನಿಲ್ಲ, ಈಗ ತುಂಬಿ ತೆಗೆದು ಹೇಳ್ತಾರ ಅವ್ರೆ, ಅದಕ್ಕೊಂದು D C C bank separate meeting ಮಾಡೋನ್ ಬಿಡ್ಲ. ಈ ವಿದ್ಯುತ್ ತುಂಬಿ ತೆಗೆದು ಹೇಳ್ತೇನ್ರಿ. ಅದಕ್ಕೆ ಏನಿಲ್ಲ, ಎಲ್ಲರೂ ಗಟ್ಟಿಯಾಗಿರಿ, ನಾವು ಕೂಡಿ ಮಾಡೋನು. ನಮಗೇನಾದ್ರ ವೈಯಕ್ತಿಕವಾಗಿ ಯಾರ ಜೋಡಿ ಜಗಳಿಲ್ಲ, ದ್ವೇಷ ಇಲ್ಲ, ನಾವೇನು ಅವ್ರನ್ನ ಬೇಯ್ಬೇಕು ಟೀಕಾ ಮಾಡ್ಬೇಕಂತ ಬಂದಿಲ್ಲ. ಅವರು ಮೂವತ್ತು ವರ್ಷ ಅವ್ರಿಗೆ ಅಧಿಕಾರ ಕೊಟ್ಟಿದ್ರಿ ವಿದ್ಯುತ್ ಸಹಕಾರಿ ಸಂಘದ, ನಮಗೊಂದು ಐದು ವರ್ಷ ಅವಕಾಶ ಕೊಟ್ಟರೆ ನಾವು ನಿಮ್ ಸೇವಾ ಮಾಡ್ತೀವಿ, ಕೆಲಸ ಮಾಡ್ತೀವಿ, ಅವ್ರಕ ಚಲೋ ಕೆಲಸ ಮಾಡಿ ತೋರ್ಸು. ಅದಕ್ಕೆ ತಾವು ಆಶೀರ್ವಾದ ಮಾಡ್ಬೇಕಾದ್ರೆ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಂಡು ಈ ಕಾರ್ಯಕ್ರಮನ ಬಹಳ ಯಶಸ್ವಿ ಮಾಡೋದಕ್ಕಾಗಿ ಈ ಕಾರ್ಯಕ್ರಮ ಆಯೋಜಕರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ತಮಗೆಲ್ಲ ಅನಂತ ಅನಂತ ಕೋಟಿ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.